ಓಂ sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಸಾಯಿ ತ್ರಿಲೋಕೇಶು ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಸಾಯಿ ತ್ರಿಲೋಕೇಶು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ saibaba ಅವರ ಸಂದೇಶವನ್ನು ಪಡೆದುಕೊಳ್ಳಿ. ಆಲ್ರೆಡಿ ಇವಾಗ ತಮ್ಲೈನಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ. ಯಾರು ನಿಮ್ಮನ್ನು ಅವಮಾನಿಸಿ ಇರ್ತಾರೆ ನೋಡಿ, ಅವ್ರ ವಿರುದ್ಧ ನಾವು ಹೇಗೆ ಗೆಲ್ಲಬೇಕು, ಅವ್ರ ಮುಂದೆ ಹೇಗೆ ಬೆಳೆದು ತೋರಿಸ್ಬೇಕು ಅಂತ ಭಗವದ್ಗೀತೆಯಲ್ಲಿ ಪರಮಾತ್ಮ ಎಷ್ಟು ಚೆನ್ನಾಗಿ ವಿವರಿಸಿದ್ದಾನೆ ಅಂತ ಅಂದರೆ, ಎಲ್ಲವನ್ನು ಅಂದರೆ ಚಿಕ್ಕ ಇರುವೆಯಿಂದ ಪ್ರಾಣಿ ಪಕ್ಷಿ ಅಥವಾ ಪ್ರಕೃತಿಯನ್ನು ಸೃಷ್ಟಿ ಮಾಡಿದ್ದಾನೆ ಭಗವಂತ. ಈ ಸೃಷ್ಟಿಗೆ ಕಾರಣಕರ್ತ ಭಗವಂತ. ಈ ಜೀವಾತ್ಮದಲ್ಲಿ ತುಂಬಾ ಎನರ್ಜಿಯನ್ನು ಇಟ್ಟಿದ್ದಾನೆ, ಅಂದರೆ ಒಂದು ಶಕ್ತಿಯನ್ನು ಇಟ್ಟಿದ್ದಾನೆ, ನಿಮ್ಮನ್ನು ನೀವೇ ಉದ್ಧಾರ ಮಾಡ್ಕೋಬೇಕು ಅಂತ. ಇದು ಎಲ್ರಿಗೂ ಕೂಡ, ಎಲ್ಲ ಜೀವಿಗಳಿಗೂ ಕೂಡ ಅನ್ವಯಿಸುತ್ತೆ. ಈಗಿನ ಜನ್ರೇಷಲ್ಲಿ ನಾವು spirutual ಆಗಿ ಕನೆಕ್ಟ್ ಆಗೋದು ತುಂಬಾ ಮುಖ್ಯ. ಯಾಕೆ ಅಂತ ಅಂದರೆ ನಮ್ಮ ಮನಸ್ಸು ಅಂದರೆ ನಮ್ಮ ಮೆದುಳು, ನಮ್ಮ ಮನಸ್ಸಿನಲ್ಲಿ ಇಲ್ಲದ ಸಲ್ಲದ ಆಸೆ ಮತ್ತು ಮೋಹ ಮತ್ತೊಂದು ಮಗದೊಂದು ಅನ್ನ ತುಂಬಿಕೊಂಡು ಫುಲ್ ಓವರ್ ಥಿಂಕ್ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ನೆಮ್ಮದಿ ಅನ್ನೋದೇ ಇರಲ್ಲ. ನಾವು ನಮಗೆ ನೆಮ್ಮದಿನ ಹುಡ್ಕೋತಾ ಹೋಗ್ತೀವಿ. ಆದರೆ ಆ ನೆಮ್ಮದಿ ಸಿಗಬೇಕು ಅಂತ ಅಂತ ಅಂದರೆ ಮೊದಲು ನಾವು ಓವರ್ ಥಿಂಕ್ ಮಾಡೋದನ್ನು ನಿಲ್ಲಿಸಬೇಕು. ಆ ಓವರ್ ಥಿಂಕ್ ಮಾಡ್ತಾ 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 ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ಳೋಕ್ಕೆ ಕಾರಣ ನಾವೇ, ಬೇರೆ ಯಾರೂ ಅಲ್ಲ. ಈ ಆಧುನಿಕ ಯುಗದಲ್ಲಿ ಅಂದರೆ ಈಗಿನ ಜನ್ರೇಷನಲ್ಲಿ ತುಂಬ ಅಂದರೆ ತುಂಬಾ ಕಾಂಪಿಟೇಷನ್ ಇದೆ. ನಾವೆಲ್ಲ ಅದ್ರ ಹಿಂದೆ ಓಡ್ತಾ ಇದ್ದೀವಿ, ಆ ಕಾಂಪಿಟೇಷನ್ ಹಿಂದೆ ಓಡ್ತಾ ಇದ್ದೀವಿ. ಇಲ್ಲಿ ಯಾರಿಗೆ ಅವರ ಸೋಲ್ ಪರ್ಪಸ್ಸು ಅನ್ನೋದು ಗೊತ್ತಿರುತ್ತೆ ನೋಡಿ, ಅವ್ರ ಜೀವನದಲ್ಲಿ ತುಂಬಾ ಮುಂದೆ ಹೋಗಿರ್ತಾರೆ. ಅವರಿಗೆ ಒಂದು ಕ್ಲಾರಿಟಿ ಅನ್ನೋದಿರುತ್ತೆ, ಅವ್ರು ಏನು ಮಾಡಬೇಕು. ಒಂದು ಕೆಲಸ ತೊಗೊಂಡ್ರು ಕೂಡ ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅವರು. ಆ ಕೆಲಸ ಆದಮೇಲೆ ಮತ್ತೊಂದು ಕೆಲಸನ ತೊಗೊಂಡು ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಅವರಿಗೆ ಕರೆಕ್ಟಾಗಿ ಹೆಂಗೆ ಎಕ್ಸಿಕ್ಯೂಷನ್ ಮಾಡಬೇಕು, ಈ ಕೆಲಸನ ಯಾವ ಥರ ಮಾಡಬೇಕು ಅಂತ ಎಲ್ಲ ಕೂಡ ಗೊತ್ತಿರುತ್ತೆ ಅವ್ರಿಗೆ. ಯಾರಿಗೆ ಅವರ ಸೋಲ್ ಪರ್ಪಸ್ ಗೊತ್ತಿರೋಲ್ಲ ನೋಡಿ, ಅವ್ರು ತುಂಬ ಗೊಂದಲದಲ್ಲಿರ್ತಾರೆ. ಹಾಗೆ ಜೀವನದಲ್ಲಿ ಜಂಜಾಟದಲ್ಲಿ ಬಳಲ್ತಾ ಇರ್ತಾರೆ. ಈ ಸಾಂಸಾರಿಕ ಅನ್ನೋ ಚಕ್ರದಲ್ಲಿ ಸಿಕ್ಕಾಕ್ಕೊಂಡು ಒದ್ದಾಡ್ತಾ ಇರ್ತಾರೆ. ಈಗಿನ ಕಾಲದಲ್ಲಿ ಯಾರಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅಂತ ಅಂದರೆ, ಅಥವಾ ಏನಾದರೂ ಹೊಸ್ದಾಗಿ ಕೆಲಸ ಮಾಡ್ತೀನಿ ಅಂತ ಅಂದರೆ, ಅದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನೆಗೆಟಿವ್ ಆಗಿ ಮಾತಾಡೋರು ತುಂಬ ಜನನೇ ಸಿಗ್ತಾರೆ. ನಿಮ್ಮ ಸುತ್ತಮುತ್ತನೇ ಇರ್ತಾರೆ. ಅಬ್ಸರ್ವ್ ಮಾಡಿ. ನೀವು ಆ ಕೆಲಸ ಮಾಡ್ತಿದ್ದೀರಾ ಅಂತ ಅಂದರೆ, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆಗಲಿ ಏನೇ ಆಗಲಿ ನೆಗೆಟಿವ್ ಆಗಿ ಮಾತಾಡಿ ಕಾಲು ಎಳೆಯೋರಂತೂ ಇದ್ದೇ ಇರ್ತಾರೆ. ತುಂಬ ಜನ ಸಿಕ್ಕೇ ಸಿಗ್ತಾರೆ, ನಿಮ್ಮ ಸುತ್ತಮುತ್ತಲೂ ಸಿಗ್ತಾರೆ, ನಿಮ್ಮ ಫ್ಯಾಮಿಲಿಯಲ್ಲೇ ಸಿಗ್ತಾರೆ. ಅದನ್ನು ನಿಮ್ಮ ಕಾಲು ಎಳೆಯೋರು ನಿಮ್ಮ ಫ್ಯಾಮಿಲಿಯಲ್ಲೇ ಇರ್ತಾರೆ ಮೊದಲು. ಇಲ್ಲಿ ಮೋಟಿವೇಟ್ ಮಾಡೋರು ಯಾರೂ ಕೂಡ ಸಿಗೋಲ್ಲ. ಇಲ್ಲಿ ಸಿಗೋದು ಬರೀ ನಮಗೆ ಡಿಮೋಟಿವೇಟ್ ಮಾಡೋರೇ ಇದ್ದಾರೆ ಹೊರತು ನಿಮ್ಮನ್ನ ಮೋಟಿವೇಟ್ ಮಾಡೋರು ಯಾರೂ ಕೂಡ ಇರೋಲ್ಲ. ನೀನೇನು ಮಾಡ್ತೀಯಾ, ಅದ್ರ ಬಗ್ಗೆ ನಿನಗೆ ಗೊತ್ತಾ, ಮಹಾ ಏನು ಗೊತ್ತಿದೆ ಅಂತ ಆ ಕೆಲಸಕ್ಕೆ ಹೋಗ್ತಾ ಇದೀಯಾ, ಓ ನಿಮ್ಮ ಮಕ್ಕಳನ್ನ ಇಂಜಿನಿಯರಿಂಗ್ ಹಾಕ್ತಿದ್ದೀರಾ, ಡಾಕ್ಟ್ರ್ ಓದಿಸ್ತಿದ್ದೀರಾ, ಅಯ್ಯೋ ಅದ್ರ ಬಗ್ಗೆ ತುಂಬ ಫೀಸು, ತುಂಬ ಡೊನೇಷನ್ ಕೇಳ್ತಾರಂತೆ, ಆ ಕಾಲೇಜ್ ಸರಿ ಇಲ್ಲ, ಈ ಕಾಲೇಜ್ ಸರಿ ಇಲ್ಲ, ನೀನು ಆ ಕೆಲಸ ಮಾಡ್ತಾಯಿದ್ದೀರಾ, ಅದ್ರಲ್ಲಿ ತುಂಬ ಲಾಸ್ ಆಗುತ್ತೆ, ಈ ಥರ ನಿಮ್ಮನ್ನ ಡಿಮೋಟಿವೇಟ್ ಮಾಡೋರೇ ಇರ್ತಾರೆ ಹೊರತು ಮೋಟಿವೇಟ್ ಮಾಡೋರು ಎಲ್ಲೂ ಸಿಗಲ್ಲ.
ಅಂಥವ್ರು ಏನಾದರೂ ಸಿಗ್ತಾರೆ ಅಂತ ಅಂತ ಅಂದರೆ ಅಪರೂಪ, ಅಪರೂಪದಲ್ಲೇ ಅಪರೂಪ ನಿಮಗೆ ಸಿಗೋದು. ನೀವು ಯಾರು ಕೂಡ ಮೋಟಿವೇಟ್ ಮಾಡೋರು ನಿಮಗೆ ಸಿಗಲ್ಲ. ಒಂದು ಅಂದರೆ ಮಾಡು, ಒಳ್ಳೆಯದೇ ಆಗುತ್ತೆ, ದೇವರಿದ್ದಾನೆ, ದೇವ್ರನ್ನ ನಂಬು, ನಿನಗೇನಾದರೂ ಒಂದು ದಾರಿ ತೋರಿಸೇ ತೋರಿಸ್ತಾನೆ ಅಂತ ಹೇಳೋರು ಕೂಡ ಅಪರೂಪ. ನೋಡಿ, ಭಗವಂತ ಏನಾದರೂ ನಮ್ಮ ಮನಸ್ಸಲ್ಲಿ ಅಥವಾ ಬೇರೆಯವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದರೆ ಅಥವಾ ಮೀಡಿಯಮ್ ಏನಾದರೂ ಇಟ್ಟಿದ್ದರೆ ನಿಜವಾಗ್ಲೂ ಯಾವ ಸಂಬಂಧ ಕೂಡ ಉಳಿತಾ ಇದ್ದಿದ್ದಿಲ್ಲ ಅಲ್ವಾ? ನಾವೇನಾದರೂ ಭಗವಂತನನ್ನೇ ದೂಷಿಸೋದನ್ನು ಬಿಟ್ಟಿದ್ದೀವಾ? ಇಲ್ಲ. ಆದರೆ ಭಗವಂತ ಯಾರನ್ನು ಕೂಡ ದೂಷಿಸಲ್ಲ, ದೂರ ಕೂಡ ಮಾಡಲ್ಲ. ಅವನಿಗೆ ಒಳ್ಳೆಯವರು ಯಾರು, ಕೆಟ್ಟವ್ರು ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಭಗವಂತ ಅಂದ್ಕೊಳ್ಳೋದು ಒಂದೇ, ಎಲ್ಲರೂ ನನ್ನ ಮಕ್ಕಳೇ ಅಂತ. ಆದರೆ ನಾವು ಏನಾದರೂ ಪಾಪ ಮಾಡಿದಾಗ ಖಂಡಿತ ಅವ್ನು ಬಿಡಲ್ಲ, ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಆವಾಗಲೂ ಕೂಡ ಓ ಭಗವಂತ ನೀನಿದೆಯಾ, ನೀನಿದೆಯಾ ನೀನು ಅಂತ ನಾವು ಅವನಿಗೆ ಕ್ವಶನ್ ಮಾಡ್ತೀವಿ. ಅದು ನಮ್ಮ ಕರ್ಮ. ನಮಗೆ ನಾವೇನು ಕರ್ಮವನ್ನು ತೊಗೊಂಡು ಬಂದಿರ್ತೀವೋ, ನಾವೇನು ಕರ್ಮವನ್ನು ಮಾಡಿರ್ತೀವೋ ಅದಕ್ಕೆ ತಕ್ಕಂತೆ ಭಗವಂತ ಕೂಡ ನಮಗೆ ಶಿಕ್ಷೆಯನ್ನು ಕೊಡ್ತಾನೆ. ಉಪೇಂದ್ರ ಸರ್ ಅವರು ಒಂದು ಫಿಲ್ಮಲ್ಲಿ ಹೇಳಿದ್ದಾರೆ, I am God, God is great ಅಂತ. ಅದನ್ನು ಯಾಕೆ ಹೇಳಿದ್ದಾರೆ ಅಂತ ಯಾರೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಹಾಗೆ ಯಾಕೆ ಹೇಳಿದ್ದಾರೆ ಅಂತಂದರೆ, ಈ ನಮ್ಮಲ್ಲಿ ಕೂಡ ಭಗವಂತ ಇದ್ದಾನೆ, ಪ್ರತಿಯೊಂದು ಜೀವರಾಶಿಗಳಲ್ಲಿ ಕೂಡ ಭಗವಂತ ಇದ್ದಾನೆ. ಒಂದು ಇರುವೆಯಿಂದ ತಗೊಂಡು ಎಲ್ಲದರಲ್ಲೂ ಕೂಡ ಆತ್ಮ ಇದೆ. ಆ ಆತ್ಮ ಯಾರಿಗೆ ಸೇರಿದ್ದು? ಆ ಪರಮಾತ್ಮನಿಗೆ ಅಲ್ವಾ? ಹಾಗಾಗಿ ಉಪೇಂದ್ರ ಸರ್ ಅವರು ಹೇಳಿದ್ದು I am God, God is great ಅಂತ. ನೋಡಿ, ಇಲ್ಲಿ ಭಗವಂತ ಹೇಳ್ತಾನೆ, ನಿನ್ನನ್ನು ನೀನು ಉದ್ಧಾರ ಮಾಡ್ಕೋಬೇಕು ಅಂತ ಅಂದರೆ ಯಾರೂ ಕೂಡ ಬರಲ್ಲ ನಿನ್ನ ಉದ್ಧಾರ ಮಾಡೋಕ್ಕೆ. ನೀನು ನಿನ್ನಿಂದನೇ ನೀನು ಉದ್ಧಾರ ಆಗಬೇಕು. ನಿನ್ನಿಂದ ಏನೂ ಆಗೋಲ್ಲ ಅಂತ ಕೂತ್ರೆ ನೀನು ಉದ್ಧಾರ ಆಗೋಕ್ಕೂ ಆಗಲ್ಲ, ನಿನ್ನ ಉದ್ಧಾರ ಮಾಡೋಕ್ಕೆ ಯಾರೂ ಕೂಡ ಬರಲ್ಲ ಅಂತ ಭಗವಂತ ಹೇಳ್ತಾನೆ. ಇಲ್ಲಿ ನಿನ್ನ ಆಂತರಿಕ ಶಕ್ತಿಯನ್ನು ಉಪಯೋಗಿಸಬೇಕು. ಅಂದರೆ ನಿನ್ನಲ್ಲಿ ಶಕ್ತಿ ಇದೆ, ತುಂಬಾ ಶಕ್ತಿ ಇದೆ, ಆದರೆ ನಮಗೆ ಹೇಗೆ ಉಪಯೋಗಿಸ್ಬೇಕು ಅಂತ ನಮಗೆ ಗೊತ್ತಿಲ್ಲ. ನಾವು ಯಾವಾಗಲೂ ನೆಗೆಟಿವ್ ಆಗೇ ಯೋಚನೆ ಮಾಡ್ತೀವಿ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಇವಾಗ ನೀವು ಎಷ್ಟು ನಕಾರಾತ್ಮಕವಾಗಿ ಯೋಚನೆ ಮಾಡ್ತೀರೋ, ನಕಾರಾತ್ಮಕವಾಗಿ ವಾತಾವರಣ ಇಟ್ಕೋತೀರೋ, ಹಾಗೆ ನೀವು ಎಲ್ಲನೂ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರ. ಜನರನ್ನೇ ಆಗಲಿ, ಯಾರನ್ನೇ ಆಗಲಿ, ಈ ಸಿಚುವೇಶನ್ನೇ ಆಗಲಿ, ನೆಗೆಟಿವ್ ಆಗಿ ಥಿಂಕ್ ಮಾಡಿದರೆ ಅದು ಆಗುತ್ತೆ ಅಂದರೆ ಥಿಂಕ್ ಮಾಡಿದರೆ ಆಗುತ್ತೆ, ಆಗೋಲ್ಲ ಅಂತ ಥಿಂಕ್ ಮಾಡಿದರೆ ಅದು ನಿಮ್ಮಿಂದ ಸಾಧ್ಯನೇ ಆಗಲ್ಲ. ಹಾಗಾಗಿ ಸಕಾರಾತ್ಮಕವಾಗಿರಿ, ನಿಮ್ಮ ಆಂತರಿಕ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳಿ. ಈಗ ನೀವು ಯಾರನ್ನೇ ನೀನು ಕೇಳಿಕೊಂಡ್ರೂ ಕೂಡ, ನಿನ್ನ ಹೆಂಡತಿ ಮಕ್ಕಳಾಗಲಿ ಅಥವಾ ನಿನ್ನ ಸುತ್ತಮುತ್ತ ಇರೋರಾಗಲಿ, ಫ್ರೆಂಡ್ಸ್ನಾಗಲಿ, ನೀವು ಯಾರನ್ನೇ ಕೇಳಿ ನಿಮ್ಮ ಕನಸಿನ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನೀವೇನು ಡಿಸಿಷನ್ ತೊಗೋಬೇಕು ಅನ್ನೋ ಜವಾಬ್ದಾರಿ ಕೂಡ ನಿಮ್ಮದಾಗಿರುತ್ತೆ. ಜೀವನದಲ್ಲಿ ನೀವು ಏನಾಗಬೇಕು, ನಿನ್ನ ಜೀವನದಲ್ಲಿ ನೀನು ಏನೆಲ್ಲ ಸಾಧನೆ ಮಾಡಬೇಕು ಅನ್ನೋದು ಈ ಜನ್ಮ ಮುಗಿಯೋದ್ರೊಳಗಡೆ ಅನ್ನೋದನ್ನು ನೀನೇ ತೀರ್ಮಾನ ಮಾಡಬೇಕು. ಈ ಜನ್ಮ ಮುಗಿಯೋದ್ರೊಳಗೆ ಏನೆಲ್ಲ ನೀನು ಸಾಧನೆ ಮಾಡಬೇಕು ಅನ್ನೋ ತೀರ್ಮಾನ ಕೂಡ ಮಾಡೋದು ಕೂಡ ನೀನೇ. ನಿನಗೆ ನೀನೇ ಮೋಟಿವೇಟ್ ಮಾಡ್ಕೋಬೇಕಿಲ್ಲಿ ಅಂತ ಪರಮಾತ್ಮ ಹೇಳ್ತಾನೆ.
ಈಗ ಯಾರೇ ಆಗಲಿ, ಅಂದರೆ ನೀವೇ ಆಗಲಿ ನಾನೇ ಆಗಲಿ, ನಮ್ಮ ಜೀವನದಲ್ಲಿ ಯಾರೂ ಮೋಟಿವೇಟ್ ಮಾಡೋರೇ ಇಲ್ಲ ಅಂತ ಅಂದ್ಕೊತೀವಿ. ಮೊದಲು ನಮ್ಮ ಮನೆಯಲ್ಲೇ ನಮಗೆ ಮೋಟಿವೇಟ್ ಮಾಡಲ್ಲ, ಹೆಂಡತಿ ಮೋಟಿವೇಟ್ ಮಾಡಲ್ಲ, ಗಂಡ ಮೋಟಿವೇಟ್ ಮಾಡಲ್ಲ, ನಮ್ಮ ಸಾಧನೆಗೆ ನಾವು ಮಾಡಬೇಕು ಅಂದರೆ ಯಾರೂ ಮೋಟಿವೇಟ್ ಮಾಡಲ್ಲ, ಇಷ್ಟು ವರ್ಷ ತಗೊಂತು ಹಾಗಾಗಿ ಅಂತ ನಾವು ಕಾರಣ ಕೊಡ್ತಾ ಹೋಗ್ತೀವಿ, ಎಕ್ಸ್ಕ್ಯೂಸ್ ಕೊಡ್ತಾ ಹೋಗ್ತೀವಿ. ಯಾರೂ ಸಹಾಯಕ್ಕೆ ಬರಲಿಲ್ಲ, ಫ್ಯಾಮಿಲಿ ಕೂಡ ಬರಲಿಲ್ಲ, ಫ್ರೆಂಡ್ಸ್ ಕೂಡ ಬರಲಿಲ್ಲ ಅಂತ. ಆದರೆ ಮೋಟಿವೇಟ್ ಮಾಡ್ಕೋಬೇಕಾಗಿರೋದು ಯಾರು ಇಲ್ಲಿ? ನಮಗೆ ನಾವೇ ಮೋಟಿವೇಟ್ ಮಾಡ್ಕೋಬೇಕು. ಹಾಗೆ ನೀವು ಡಿಪ್ರೆಷನ್ನಲ್ಲಿದ್ದಾಗ ಯಾರು ಕೂಡ ಬಂದು ನಿನಗೆ ಸಾಂತ್ವನ ಮಾತಾಡ್ತಾರೆ ಹೊರತು ನಿನ್ನ ಕನಸುಗಳನ್ನು, ನಿನ್ನ ಜವಾಬ್ದಾರಿಯನ್ನು, ನಿನ್ನ ಜೀವನನ ಬೆಳೆಸೋಕ್ಕೆ, ಅಂದರೆ ಜೀವನವನ್ನು ಜೀವನದಲ್ಲಿ ನಿನ್ನ ಬೆಳೆಸೋಕ್ಕೆ ಯಾರೂ ಬರೋದಿಲ್ಲ. ಯಾಕಂದರೆ ಅವರಿಗೆ ಅವರದ್ದೇ ಆದಂತಹ ಕನಸುಗಳಿರ್ತವೆ, ಅವ್ರದ್ದೇ ಆದಂತಹ ಜೀವನ ಇರುತ್ತೆ. ಅವರು ಯಾಕೆ ನಿಮ್ಮ ಕನಸನ್ನು, ನಿಮ್ಮ ಡಿಪ್ರೆಷನ್ನ, ನಿಮ್ಮ ಜೀವನದಲ್ಲಿ ಆಗುವಂತಹ ಸಿಚುವೇಶನ್ನ ತಗೊಂಡು ಅವ್ರು ಯಾಕೆ ಕೇರ್ ಮಾಡ್ತಾರೆ? ತೊಗೊಳಲ್ಲ, ಯಾರು ಕೂಡ ತೊಗೊಳಲ್ಲ. ಅವರಿಗೆ ಈಗ ಯಾವುದೇ ಒಂದು ವ್ಯಕ್ತಿ ಡಿಪ್ರೆಷನ್ನಲ್ಲಿದ್ದರೂ ಕೂಡ ಜ ಸುತ್ತಮುತ್ತ ಇರೋರು ಬಂದು ಸಾಂತ್ವನ ಮಾಡ್ತಾರೆ ಹೊರತು ಅವ್ರು ನಮ್ಮ ಕನಸುಗಳಿಗೆ ಸಹಕಾರ ಮಾಡೋಲ್ಲ, ಅಥವಾ ನಮ್ಮ ಜೀವನದಲ್ಲಿ ಏನೇನೆಲ್ಲ ಸಮಸ್ಯೆ ಇದೆ ಅಂತ ಅದನ್ನು ಸಾಲ್ವ್ ಮಾಡೋಕ್ಕೆ ಸಹಾಯ ಮಾಡಲ್ಲ. ಕೆಲವರು ಸಹಾಯ ಮಾಡ್ಬೋದು. ಯಾಕೆ ಅಂತ ಅಂದರೆ ಅವರಿಗೆ ಅವ್ರದ್ದೇ ಆದಂತಹ ಕನಸುಗಳು ಇರ್ತವೆ, ಅವ್ರಿಗೆ ಅವ್ರದ್ದೇ ಆದಂತಹ ಕೆಲಸಗಳು ಕೂಡ ಇರ್ತವೆ. ಅವ್ರು ಯಾಕೆ ನಮ್ಮ ಡಿಪ್ರೆಷನ್ಗಳನ್ನು, ನಮ್ಮ ಕನಸುಗಳನ್ನ ತಗೊಂಡು ನಮಗೆ ಸಹಕಾರ ಮಾಡ್ತಾರೆ? ಅವ್ರು ಯಾಕೆ ನಮ್ಮನ್ನು ಬೆಳೆಸ್ತಾರೆ ಅಲ್ವಾ? ಇಲ್ಲಿ ನಮಗೆ ಕನಸುಗಳಿದ್ದಾಗ, ಅಂದರೆ ನೀವು ಏನಾದರೂ ಡಿಮೋಟಿವೇಟ್ ಆಗಿ ಬಿದ್ದಾಗ ಎದ್ದು ನಿಲ್ಲಬೇಕಾಗಿರೋದು ಕೂಡ ನೀವೇ. ನಿಮ್ಮನ್ನು ನೀವೇ ಉದ್ಧಾರಗೊಳಿಸ್ಕೋಬೇಕು, ನಿಮ್ಮನ್ನು ನೀವೇ ಉದ್ಧಾರಗೊಳಿಸ್ಕೋಬೇಕು ಅಂತ ಹೇಳೋದು ಕೂಡ ಪರಮಾತ್ಮನಿಗೆ. ಅದು ಪರಮಾತ್ಮ ಕೂಡ ನಿಮಗೆ ಅದನ್ನು ತಿಳಿಸ್ತಾರೆ. ಬಟ್ ಅದನ್ನ ಯಾರು ನಾವು ಕಣ್ಣು ಓಪನ್ ಮಾಡಿ, ಅಂದರೆ I open, ಅಂದರೆ ಅಂತರಾತ್ಮದ I open ಮಾಡಿ, ಕಣ್ಣನ್ನು ಓಪನ್ ಮಾಡಿ ನಾವು ನೋಡೋದಿಲ್ಲ. ಪರಮಾತ್ಮ ಹೇ ಪರಮಾತ್ಮ ಹೇಳ್ತಾರೆ, ನಮ್ಮಲ್ಲೇ ಎನರ್ಜಿ ಇದೆ, ಆಲ್ರೆಡಿ ನಮ್ಮಲ್ಲೇ ಎನರ್ಜಿ ಇದೆ, ಅದನ್ನು ಭಗವಂತ ನಾನು ಇಟ್ಟಿದ್ದೀನಿ ಅಂತ ಕೂಡ ಹೇಳ್ತಾರೆ. ಆ ಎನರ್ಜಿನ ನಾವು ಯೂಸ್ ಮಾಡ್ಕೊಳೋದಿಲ್ಲ. ನಮ್ಮ ಸುತ್ತಲೂ ಇರುವಂತಹ ಪ್ರಕೃತಿಯಲ್ಲಿ ಕೂಡ ಎನರ್ಜಿ ಇದೆ ಅನ್ನೋದನ್ನು ಕೂಡ ಅವರು ತೋರಿಸ್ತಾ ಇರ್ತಾರೆ, ಅದನ್ನು ಕೊಡ್ತಾ ಇರ್ತಾರೆ. ಸೊ ನಮ್ಮನ್ನು ನಾವೇ ಉದ್ಧಾರ ಮಾಡ್ಕೋಬೇಕು ಹೊರತು ಬೇರೆಯವರು ಬಂದು ನಮ್ಮನ್ನ ಉದ್ಧಾರ ಮಾಡ್ತಾರೆ ಅನ್ನೋದನ್ನು ಅಥವಾ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪು. ಹಾಗೆ ನೋಡಿ, ನೀವು ಸಿಂಪತಿಯನ್ನು ಬಿಡಬೇಕು. ಈ ಸಿಂಪತಿಯನ್ನು ಎಷ್ಟು ಇಟ್ಕೋತೀರೋ ನೀವು ಅಷ್ಟು ನೀವು ಉದ್ಧಾರ ಆಗಲ್ಲ. ನೀವು ಉದ್ಧಾರ ಆಗಬೇಕು ಅಂತ ಅಂದರೆ ಸಿಂಪತಿ ಅನ್ನೋದನ್ನ ಬಿಡಬೇಕು. ಹಾಗೆ ನೀವು ಏನು ನೋಡಿ, ಇವಾಗ ಮೋಟಿವೇಶನಲ್ ಸ್ಪೀಚ್ನ ಕೇಳ್ತೀರಾ, ಎಲ್ಲಾದರೂ ಕೇಳ್ತೀರಾ ಅಥವಾ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊತೀರಾ. ಆವಾಗ ನೀವು ಫುಲ್ ಎನರ್ಜೆಟಿಕ್ ಆಗಿ ಇರ್ತೀರ. ಆ ಕ್ಷಣದಲ್ಲಿ ಅಷ್ಟೇ ಎನರ್ಜೆಟಿಕ್ ಆಗಿರ್ತೀರಾ, ಕೇಳ್ತೀರಾ, ನಾನು ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ನಾಳೆಯಿಂದ ಹೀಗಿರ್ತೀನಿ ಅಂತ. ಸ್ವಲ್ಪ ಹೊತ್ತು ಅಷ್ಟೇ ಇರುತ್ತೆ, ಆಮೇಲೆ ಡಿಮೋಟಿವೇಟ್ ಆಗ್ತೀರ, ನಿಮಗೆ ನೀವೇ ಡಿಮೋಟಿವೇಟ್ ಆಗ್ತೀರ. ಆದರೆ ಅದು ಆ ಕ್ಷಣಕ್ಕೆ ಬಂದಂತಹ ಎನರ್ಜಿ, ಬಟ್ ಅದನ್ನು ನೀವು ಲೈಫ್ ಲಾಂಗ್ ಕಾಪಾಡ್ಕೋಬೇಕು. ಆ ಲೈಫ್ ಲಾಂಗ್ ಕಾಪಾಡಿಕೊಂಡ್ರೆ ನಿಮಗೆ ಪಕ್ಕಾ ಎನರ್ಜಿ ವರ್ಕ್ ಆಗುತ್ತೆ. ಅದನ್ನು ನೀವು ಮೋಟಿವೇಟ್ ಮಾಡ್ಕೋಬೇಕು, ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೋಬೇಕು, ಅದನ್ನು ಬೆಳೆಸ್ಕೋತಾ ಹೋಗಬೇಕು. ಹಾಗೆ ನೀವು ಪ್ರತಿದಿನ ಮೋಟಿವೇಟ್ ನಿಮಗೆ ನೀವೇ ಮೋಟಿವೇಟ್ ಮಾಡಿಕೊಂಡು ನೋಡ್ತಾಯಿರಿ, ನಿಮ್ಮ ಜೀವನ ಉದ್ಧಾರ ಆಗೇ ಆಗುತ್ತೆ. ನೀವು ಯಾರು ನಿಮ್ಮ ವಿರುದ್ಧವಾಗಿ ಮಾತಾಡ್ತಾರೆ ನೋಡಿ, ಅವ್ರ ವಿರುದ್ಧ ನೀವು ತಿರುಗಿ ನಿಲ್ತೀರ, ನಿಮ್ಮ ಆಸೆ ಕನಸುಗಳನ್ನು ನೀವು ಸಾಧನೆ ಮಾಡ್ತೀರಾ.